ಸರ್ ಅದು ಕಟ್ ಆಗಿಬಿಡ್ತ್ರಿ.
ಹಾಂ ಹಾಂ ಹಾಂ
ಈಗ ಒಂದು ನಾಲ್ಕೈದು ದಿವಸದಾಗ ಇದು ಹೂವಿನ ಪ್ರಮಾಣ ಹೆಚ್ಚಾಗಿದೆ ಸರ್.
ಹೆಚ್ಚಾಗಿದೆ ಅಂದ್ರೆ ಮೊದಲು ಇಬ್ಬನಿ ಇರೋದ್ರಿಂದ ಕಡಿಮೆ ಆಗಿತ್ತು ಅಂತ ನೀವು.
ಹೆಚ್ಚು ಕಟ್ ಕಟ್ಟಾಗಿಬಿಡುತ್ತೆ ಸರ್ ಅದು.
ಓಹೋ ಹೋ ಹೋ
ಅವು ಹೂವು ಕಟ್ಟಾಗಿಬಿಡ್ತಾರೆ.
ಹ್ಞೂ ರೀ ಹ್ಞೂ ರೀ.
ಈಗ ಇದು ರೀಸೆಂಟಾಗಿ ಆಗಿದೆ ನೋಡಿ ಸರ್ ಇದೆಲ್ಲ.
ಹಾಂ ಹಾಂ
ಬದುಕು ಆಗ್ಯಾವು ಮತ್ತೆ ಮೇಲೆ.
ಹ್ಞೂ ಹ್ಞೂ ಇವು ರೀಸೆಂಟಾಗಿ ಆಗಿದ್ವು ಸರ್.
ಹಾಂ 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 ಹ್ಞೂ ಹ್ಞೂ ರೀ ಸರ್. ಆದರೂ ಈ ಕಡಲೆ ಈಗ ನಿಮ್ಮ ಮುದ್ರಣವ್ರು ನೋಡಿದ್ರೆ ಇದು ಚೆನ್ನಾಗಿದೆ ಇನ್ನು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ರ ಲೆಕ್ಕ ಹೋಲಿಕೆ ಮಾಡ್ಕೊಂಡಾಗ ಒಳ್ಳೆ ಮಕ ಇದೆ ಮಾತ್ರ. ಆಮೇಲೆ ಸಿಡಿನೂ ಭಾಳ ಭಾಳ ಕಡಿಮೆ ಇದೆ ಸರ್.
ಸಿಡಿ ಇಲ್ಲ ಸರ್ ಭಾಳ.
ಹಾಂ ಸರ್ದಲ್ರಿ ಇದು ಸರ್ದು.
ಹಾಂ ಸರ್ ರೀ ಸರ್.
ಹಾಂ, ಈ ವರ್ಷ ಒಮ್ಗೆ ಬಿಟ್ಟರೆ ಒಮ್ಗೆ ಗೊಬ್ಬರ ಕೊಟ್ರಲ್ಲ ಈ ಸರ first time?
ಹ್ಞೂ ರೀ, First time
ಇದು
ಹಾಂ,
ಫಸ್ಟ್ ಟೈಮ್
ಹಿಂಗಾರಿಗೆ ಮಾಡ್ಯಾರ ಸರ್.
ಗೊಬ್ಬರ ಗೊಬ್ಬರ ಈಗ ನಮ್ಮದೇ ಗೊಬ್ಬರ ಹಾಕ್ಯಾರ?
ನಮ್ದ ಗೊಬ್ಬರ
ಹಾಂ ಹಾಂ ನಿಮ್ದೇ ಮೂರು ಹೊಲಕ್ಕೆ ಹಾಕ್ಯಾವ.
ನಮ್ಮದೇ ಗೊಬ್ಬರ.
ಅಲ್ಲಿ ಅಣ್ಣಿಗೆ ರೋಡ್ಗೆ ಇಲ್ಲಿ ಒಂದು ಒಳಗೊಂದು ಐತಿ.
ಓಕೆ. ಹಾಂ ಸರ್.
ಇದಕ್ಕೆ ಸೇಮ್
ಹ್ಞೂ
ಹಾಂ
ಇದಕ್ಕೆ ಎಷ್ಟು ಎಕರೆಗೆ ಒಂದೊಂದು ಚೀಲ ಹಾಕ್ಯಾವ.
ಇದನ್ನ ತೊಗೊಂಡಾರ, ಗೊಬ್ಬರ ತೊಗೊಂಡಾರ, ಇದನ್ನ ಎಣ್ಣೆ
ಓಕೆ,
ಹಾಂ,
ತೊಗೊಂಡಾರ, ಇದನ್ನ
ಗೊಬ್ಬರ ಹಾಕಿರಿ. ಮೇಲೆ ಸ್ಪ್ರೇ ಸರ್
ಸ್ಪ್ರೇ ಮೂರು ಮಾಡಿ.
ಸ್ಪ್ರೇ ಮಾಡ್ಯಾರ
ಮೂರು ಟೈಮ್ ಸ್ಪ್ರೇ ಮಾಡ್ಯಾರಿ.
ಹಾಂ, ಮನ್ ಮನ್ ಮಾಡೇವಿ ನೋಡ್ರಿ.
ಹಾಂ, Okay okay.
ನಾವು ಮೂರು ಸ್ಪ್ರೇ ಇದ ಕಂಪ್ನಿ ಮಾಡ್ರಿ ಗ್ರೀನ್ ಪ್ಲಾಂಟ್ ಏನ್ ಬ್ಯಾರೆ ಮಾಡ್ರಿ?
ಹಾಂ, ಔಷಧ ಇದು ಪಾಯ್ಸನ್ ಒಂದ ಬೇರೆ,
ಹಾ
ಸರ್.
ಇವ್ರದ ಟಾನಿಕ್ ಇವ್ರದ ಹಾಕ್ಯಾವೆ,
ಉಳ್ಕಿವೆಲ್ಲ ಟಾನಿಕ್
ಹಾಂ, ಅಂದ್ರೆ ಹುಳದ್ದು ಈ ಹುಳಕ್ಕೆ.
ಹಾಂ ಕೀಡಿಗೆ ಸರ್, ಕೀಡಿಗೆ
ಸರ್.
ಹಾಂ ಹಾಂ, ಕೀಟಕ್ಕೆ.
ಸರ್, ಕೀಟ
ಹಾಂ, ಕೀಟಕ್ಕೆ.
ಕೀಡಿದ ಒಂದ ಬೇರೆ ನಮ್ಗೆ.
ಬೇರೆ. ಹ್ಞೂ ನಮ್ಮ
ಹಾಂ ಹಾಂ ಹಾಂ, ಉಳಿದುವೆಲ್ಲ ನಮ್ಮವೇ ಸೇರಿಸಿರಿ.
ಉಳ್ದದ್ದೆಲ್ಲ ನಿಮ್ದು ಟಾನಿಕ್ ಗಿನಿಕ್ ಎಲ್ಲ
ಟಾನಿಕ್ ಎಲ್ಲ ನಮ್ಮ.
ಹಾಂ ಹಾಂ ಹಾಂ
ಅವು ಎರಡು ಎರಡು ನಮೂನೆ.
ಸರ್, ಈಗ ನಿಮ್ ನಿಮ್ಮ ನಿಮ್ಮ ಆರ್ಗ್ಯಾನಿಕ್ ಒಳಗೆ ಕೀಡೆ ಎಣ್ಣೆ ಸೇರಿಸಿ ಸ್ಪ್ರೇ ಮಾಡ್ಬೋದಾ?
ಹಾಂ ಸರ್, ಸೇರಿಸ್ಬೋದು ರೀ.
ಹಾ
ನಮ್ಮ ನಮ್ಮದೇ ಇದೆ ಸರ್ ಕೇಡಿಗೆ. ನಮ್ದು ಕಾಸ್ಟ್ಲಿ ನಡಿ. ಕೆಲವು ರೈತರು ಏನು ಮಾಡ್ತಾರೆ, ಬೇರೆ ಹೊಡಿತಾರೆ.
ಹಲೋ
ಆ ಉದ್ದೇಶ.
ಇಲ್ಲ ಇಲ್ಲ, ಅವರು ಇದು ಮಾಡಿದ್ರು. ಈಗ ಮೊದ್ಲೇಕ ಶಾವಿಗೆ ಹುಳಿ ಟೈಪ್ ತಗೋರಿ
ಹಲೋ,
ಹಾಂ ರೀ
ನಮ್ಮ ಅವ್ರು ಎರಡು ನಮೂನೆ ಟಾನಿಕ್ ಕೊಟ್ಟಿದ್ದಾರೆ ಫಸ್ಟ್ ಟೈಮ್.
ಹಾಂ ರೀ ಹಾಂ ರೀ ಹಾಂ ಸರ್.
ಆಮೇಲೆ ಹೋದ ಸಲ ಹೋದ ಸಲನೂ ಟಾನಿಕ್ ಕೊಟ್ಟಿದ್ದಾರೆ.
ಇಲ್ಲಿ ನೋಡ್ರಿ, ಏನಿಲ್ಲ.
ಹ್ಞೂ
ಹಾಂ ಹಾಂ ರೀ ಹಾಂ ರೀ
ಹೋದ ಸಲ ನಾವು ಬೇರೆ ಎಣ್ಣೆ ತೊಗೊಂಡಿದ್ವಿ. ಆಮೇಲೆ ಈ ಸಲ ಪಾಯ್ಸನ್ ಅಂಗಡಿ ತೊಗೊಂಡಿದ್ವಿ, ಉಳಿದು ಟಾನಿಕ್ ಇವ್ರ
ಹಾಂ,
ಹ್ಞೂ ಹ್ಞೂ
ಕೊಟ್ಟಿದ್ವಿ.
ಓಕೆ.
ಹಾಂ,
ಈಗ ಅರುಣ್ ಅವ್ರ ಇವ್ರಿಗೆ ಪೆಸ್ಟೈಟ್ ಸರ್ದು ಇಂಟ್ರೊಡ್ಯೂಸ್ ಮಾಡಿದ್ರ?
ಏನ್ ಮಾಡ್ತಿಲ್ಲ ಇದೇನಿತ್ತು ಹೊಲ್ದಾಗ ಕೆಲಸ?
ಫಸ್ಟ್ ಇಲ್ಲ ಸರ್, ಇಲ್ಲ ಸರ್.
ಓಡಿಲ್ಲ. ಯಾಕೆ?
ಫಸ್ಟ್ ಇದನ್ನು ಯೂಸ್ ಮಾಡಿಲ್ಲ ಸರ್.
ಹ್ಮ್
ಅಲ್ಲ, ಯಾಕೆ ಇವ್ರಿಗೆ ಹೇಳಿದ್ರ ಇಲ್ವಾ?
ಇಲ್ಲ ಸರ್, ಹೇಳಿಲ್ಲ ಹೇಳಿಲ್ಲ ಸರ್.
ಯಾಕೆ ಅಂತ
ಅವ್ರು ಕೊಟ್ಟದ್ದು ನಾವು ಉಪಯೋಗ ಮಾಡೇವಿ.
ಹ್ಞೂ
ಅಂದ್ರೆ ಯಾಕೆ ಕೆಮಿ ಕೆಮಿಕಲ್ ಹೊಡೀರಿ ಅಂತ ನೀವೇ ಹೇಳಿದ್ರು ಅಥವಾ ಸರ ಹೇಳಿದ್ರ ಆ ಟೈಪ್ ಅದ ಬೇಕು ನನಗೆ ಅಂತ ಕೆಮಿಕಲ್ ಅವರೇ ತಗೊಂಡ್ರ?
ಒಂದೊಂದು ಏನು
ಇಲ್ಲ ಸರ್, ನಾವೇನು ಇದನ್ನ
ಹಾಂ
ಎಲ್ಲಾರ ತಲೆ ಒಳಗು ಸರ ಏನಿ ಸರ,
ಪೆಸ್ಟೋಟ್ ಹೇಳಿದಲ್ಲ ಸರ.
ಹಾಂ ಸರ್ ಹಾಂ ಸರ್
ಇವ್ರದ್ದೇನ್ ಡಿಫೆಕ್ಟ್ ಇಲ್ಲ. ಎಲ್ಲಾರ ತಲೆ ಒಳಗೆ ಏನೈತಿ,
ಫಸ್ಟ್
ಹಾಂ,
ಆರ್ಗ್ಯಾನಿಕ್ ಒಳಗ ಕೆಮಿಕಲ್ ಇಲ್ಲ, ಕೀಡಿಗೆ ಏನಿಲ್ಲ.
ಓ ಕೇಡಿಗೆನೆ.
ನಮ್ ತಲೆ ನಾನು ಎರಡ್ ಶಾಪ್ ಕಂಪ್ನಿ ನಾನು ಎರಡ್ ಶಾಪ್ ಕಂಪ್ನಿ ನಾನು.
ಓಕೆ ಓಕೆ. ಹಾಂ ಸರ್.
ಅಲ್ಲ ಇಲ್ಲ, ಅದೇ ಅವ್ರ ನಮ್ಮ ಪಾಯ್ಸನ್ ನಮ್ಮ ಕಡೆ ಇದಿಲ್ಲ ಅಂತ ತಗೋರಿ, ಉದ್ದದ್ದೆಲ್ಲ ನಮ್ಮ ಕಡೆ ನಾವು ಕೊಡ್ತೇವೆ ಅಂತ ಹೇಳಿದ್ರು.
ಹಾಂ ಹಾಂ ಸರ್, ಈಗ ನಮ್ಮಲ್ಲೇ ಹಾಂ ಹಾಂ ನಮ್ಮಲ್ಲಿ ಪೆಸ್ಟೈಟ್ ಇತ್ತಲ್ಲ, ಯಾಕೆ
ಎರಡು ನಮೂನೆ ಕೊಟ್ಟರು.
ಐತ್ ಏ
ಹೇಳಿಲ್ಲ? ಹೇಳಿಲ್ವಾ ಅಥವಾ ಏನು ಅವರು ಕಷ್ಟ ಆಯ್ತದ ಬಿಟ್ರ?
ಇಲ್ಲ,
ಇಲ್ಲ ಸರ್,
ಹಾಂ,
ಅದು ಹೇಳಿಲ್ಲ ಪಾಪ ಅವ್ರು.
ನಾವೇ ಹೇಳಿದ್ ಬಿಡ್ರಿ ಸರ.
ಯಾಕೆ?
ಅದೇ ಹೇಳಿದೆ ಅಲ್ಲ ಸರ, ಹಿಂಗೆ ಕಾಸ್ಟ್ಲಿ ಆಕೈತಿ ಅಂತಂದ.
ಆ ಕ್ಲಿಯರ್ ಹೇಳ್ಯಾರ ಬಿಡ್ರಿ, ನಮ್ಮ ಕಡೆ ಪಾಯ್ಸನ್ ಇದಿಲ್ಲ, ಫಸ್ಟ್ ಟೈಮ್ ಶಾವಿಗೆ ಇರ್ತೈತಲ್ಲ ಅದ ತಗೋರಿ.
ಹಾಂ ಹಾಂ ಹಾಂ
ನಮ್ಮ ಎರಡನೇ ಸಲ ಒಂದು ಯಾವ್ದು ಕೋರೋಜಿನ ಯಾವುದೋ ಒಂದು ತೊಗೊಂಡ್ವಿ. ಅದ್ರ ಜೋಡಿ
ಹಾಂ ಹಾಂ ಸರ್, ಈಗ ಈಗ ಸದ್ಯಕ್ಕೆ ಈಗಿರೋ ಪೊಸಿಷನ್ಗೆ ಬೆಳೆ ಹೇಗೆ ಅನ್ಸುತ್ತೆ ನಿಮ್ಗೆ ವರ್ಷಕ್ಕೆ ವರ್ಷ ನೋಡಿದಾಗ?
ಅಲ್ಲ ಅವ್ರಿಗೆ ನೋಡ್ಬೇಕು ಈಗ ನಾವು
ಏ
ಅವರು ಅಲ್ಲ ಸರ್, ನೀವು ನೀವು
ಅಲ್ಲ
ನೀವು
ನೋಡ್ತಿರ್ತಾರಲ್ಲ ಸರ್, ನೀವು ನೀವೇನು
ಗೊಬ್ಬರದ್ದು ಏನೈತಲ್ಲ
ಬೆಳೆ ಹೆಂಗೈತಿ ಅಂತ
ಅನಿಸುತ್ತೆ?
ನಿಮ್ಮ ಅಭಿಪ್ರಾಯ
ಇಳುವರಿ ಆಮ್ಯಾಗ ನೋಡೋಣ್ರಿ,
ಹಾಂ, ಬೆಳೆ ಹೇಗಿದೆ ಅಂತ?
ಹೇಳೋ ಚಲೋ
ಬೆಳೆ ಹೆಂಗೈತಿ ಅಂತ ನಿಮಗೆ ಕೇಳ್ತ. ವರ್ಷ ಹಾಕ್ತಿರಲ್ಲ,
ಚಲೋ ಆಯ್ತು,
ಚಲೋ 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 ಚಲೋ
ಈ ಎಣ್ಣೆ ಹೊಡಿದಕ್ಕ ಮತ್ತೊಂದ್ ಎಣ್ಣೆ ಹೊಡಿದಕ್ಕ ಕ್ರಾಪ್ ಡೆವಲಪ್ಮೆಂಟ್ ಹೆಂಗೈತಿ ಅಂತ ಕೇಳ್ತಾರ ಅವ್ರು.
ಚಲೋ ಐತಿ.
ಆ ಲೆವೆಲ್ಗೆ ಐತಲ್ರಿ ನಿಮಗೆ. ಅಂದ್ರೆ ಗೊಬ್ಬರ ಹಾಕಿದಾಗ ಎಷ್ಟು ಬರುತ್ತೆ ಅಷ್ಟು ಐತಲ್ಲ?
ಆದ್ರ ನಾವು ವರ್ಷ ವರ್ಷ ಏನ್ ಬೆಳಿತಿದ್ವಲ್ಲ ಆ ನಮೂನಿ ಇಲ್ಲ ಬೆಳೆ.
ಹಾಂ ಸರ್. ಹಾಂ ಸರ್. ಹಾಂ ರೀ ಹಾಂ ರೀ
ಯಾಕಂದ್ರ ಅವೆಲ್ಲ ಎತ್ತರ ಈ ಸಾಲಿಗೆ ಸಾಲ ಅಡ್ಡಾಡಕ್ ಬರ್ತಿದ್ದಿಲ್ಲ.
ಹಾಂ ಹಾಂ ಹಾಂ
ಯಾಕೆ ಈ ಸಲ ನಾವು ಲೇಟ್ ಆಗಿಬಿಟ್ಟೇವಲ್ಲ, ಸ್ವಲ್ಪ ಎಲ್ಲಾ ಕಡೆ ಕಾಮನ್ ಹಂಗ.
ಹ್ಞೂ ರೀ ಹ್ಞೂ ರೀ ಹಾಂ ಹಾಂ
ಈಗೇನ ಕೆಲವೊಂದು ಆ ಲಘುನ ಹಬ್ಕೊಂಡ್ಬಿಟ್ಟವ ಸಾಲ್ ಕುಡಿಯವು, ಇವು ನಮ್ಮ ಎತ್ತರ ಆಗ್ಯಾವ.
ಹ್ಞೂ ರೀ ಹಾಂ ಹಾಂ ಹ್ಞೂ ರೀ ಹ್ಞೂ ರೀ.
ಓಕೆ.
ಎತ್ತರ ನಮ್ಮ ಇದು ಬರ್ತದೆ, ಇದು ಇಳುವರಿ ಜಾಸ್ತಿ ಬರ್ತದೆ.
ಹಾಂ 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 ಓಕೆ. ಹಾಂ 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 ಓ
ಈಗ ಅವು ಏನದಾವು ಒಮ್ಮಕ್ಳಿನ ನಡಕ ಇದಾಗ್ಬಿಟ್ಟಾವ, ಅಷ್ಟು ಇಳುವರಿ ಬರೋದಿಲ್ಲ ಅವರು.
ಹ್ಞೂ ರೀ, ಹಡ್ಕೊಂಬಿಡ್ತಾವೆ. ಹಾಂ ಹಾಂ
ಇವೇನದಾವಲ್ಲ ಸರ್, ಕಾಯಿ ಹೆಚ್ಚಿಗೆ ಹಾಕಾವ ಸರ್ ಇವು. ಈ ಪ್ರಮಾಣ
ಹ್ಞೂ ರೀ ಹ್ಞೂ ರೀ
ಹಾ,
ಭಾಳ ಬೆಳೆದ್ರಿಂದ ನಮ್ಗೆ ತಪ್ಪಲು ಹೆಚ್ಚಿಗೆ ಹಾಕತ್ತೆ ಹೊರತು ರೀ ಕಾಯಿ ಕಡಿಮೆ.
ಹಾಂ ಹಾಂ ಹಾಂ
ಈ ತರ ಏನ್ ಬೆಳೆ ಇರ್ತೈತಲ್ಲ ಸರ್, ಇದಕ್ಕೆ ಗಿಡ ಸಣ್ಣದ ಅನಿಸ್ತೈತ್ರಿ, ಕಾಯಿ ಪ್ರಮಾಣ ಹೆಚ್ಚಿರ್ತೈತ್ರಿ.
ಹ್ಞೂ ರೀ ಹ್ಞೂ ರೀ ಓಕೆ. ಹಾಂ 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 ಹಾಂ
ಅಂದ್ರ ಗಿಡ ಏನಾಗ್ಬೇಕು, ಎತ್ತರಾಗಿ ಹಬ್ಬಬೇಕು.
ಹಾಂ
ಈಗ ಅಲ್ಲೇ ಹಬ್ತಾವಲ್ಲ, ಕೂಡ್ಕೊಂತಾವಲ್ಲ, ಏನು ಬರೋದಿಲ್ಲ.
ಗಾಳಿ ಆಡಲ್ಲ, ಬೆಳಕಾಡಲ್ಲ ಸರ್.
ಹ್ಞೂ
ಈಗ ತಾವು ಈಗ ತಮಗೆ ಈಗ ಸರ್ಗೇನು ಈ ವರ್ಷ ಮಾಡ್ಸಿರಲ್ಲ, ಒಂದೇ ಟೈಮ್ಗೆ ರಾಸಾಯನಿಕ ಬಿಟ್ಟು ಮಾಡಿಸ್ಬಿಟ್ರಿ.
ಆಮೇಲೆ ಕಟಾವ್ ಮಾಡ್ಸಾಕ ಬರೋದಿಲ್ಲ.
ಈಗ ಈ ಹಂತದಲ್ಲಿ ಹೋದ್ರೆ ಎಷ್ಟು ಬರ್ಬೋದು ಅನ್ಸುತ್ತೆ ಇಳುವರಿ ಈ ವರ್ಷ?
ಈ ಸಲ ಒಂದು ಐದ್ ಐದ್ ಐದು ಚೀಲ ಬೀಳ್ಬೋದು ಅನಿಸ್ತದೆ ಸರ್.
ಐದಾರು ಕ್ವಿಂಟಲ್ ಬೀಳ್ಬೋದು, ಐದರಿಂದ ಆರು ಬೀಳ್ಬೋದು.
ಹಾಂ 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 ಈಗ ತೇವಾಂಶದ ಪ್ರಾಬ್ಲಮ್ಮು ಏನು ಕಡಿಮೆ ಯಾಕಾಗುತ್ತೆ ಅಂತ ನೀವು?
ಐದು ಐದು ಚೀಲ ಬೀಳ್ಬೋದು ಅನಿಸ್ತದೆ ಸರ್. ನಮ್ದು ಬಿತ್ತುದು ಏನೈತಲ್ಲ ಸರ್, ಆ್ಯಕ್ಚುಲಿ ಈ ಕಡ್ಲಿ ಹಾಕೋದು ಅಕ್ಟೋಬರ್
ಹಾಂ ಹಾಂ
ಇಷ್ಟೊತ್ತಿಗಾಗಲಿ ಪೀಕ್
ಎಂಟರಿಂದ ಸ್ಟಾರ್ಟ್ ಸರ್.
ಓಕೆ.
ಎಂಟರಿಂದ ಹದಿನೈದರೊಳಗೆ ಬಿತ್ತಿದ್ರೆ
ಪೀಕ್ ಬರುವ ಈಗ ಟೈಮ್.
ಹಾಂ
ಇಳುವರಿ ಪ್ರಮಾಣ ಒಂದು ಸ್ವಲ್ಪ ಹೆಚ್ಚು ಬರ್ತದೆ ಸರ್.
ಓಕೆ, ಲೇಟ್ ಆಯ್ತು ಈ ಸರಿ.
ಹ್ಞೂ ಈ ಸಲ ಮಾನಮಿಗೆ ಬಿತ್ತುದು ದೀಪಾವಳಿಗೆ ಬಿತ್ತಿದ್ವಿ ಸರ್.
ದೀಪಾವಳಿ ಆದ್ಮ್ಯಾಗ.
ಓಹೋ, ಹಾಗಾಗಿ ಲೇಟ್ ಆಗಿದೆ.
ದೀಪಾವಳಿ ಆದ್ಮೇಲೆ ಅಂದ್ರೆ ಒಂದು ಮಂತ್ ಒಂದು ಮಂತ್ ಲೇಟ್ ಆಯ್ತು ಸರ್.
ಅದೇ ನಾವು ನವಂಬರ್ ನವಂಬರ್ ಐದನೇ ತಾರೀಕು ಹಾಕಿದ್ವಿ.
ಓ
ಆ್ಯಕ್ಚುಲಿ ಅಷ್ಟೊತ್ತಿಗಾಗಲಿ ಒಂದು ತಿಂಗಳು ಆಗ್ಬೇಕಾಗಿತ್ತು.
ಹಾಂ ರೀ ಹಾಂ ಸರ್ ಹಾಂ
ಇಷ್ಟೊತ್ತಿಗೆ ಇದೆಲ್ಲ ಬೆಳಗ್ಗೆ ಹಾಕಿದ್ವಿ ಸರ್, ಇವು
ಹಾ, ಎಲ್ಲ ಎಲ್ಲ ಬೆಳಗ್ಗೆ ಹಾಕಿದ್ವಿ.
ಹಾಂ
ಈಗ
ಬೆಳಗ್ಗೆ ಹಾಕಿದ್ವಿ ಸರ್ ಇವು. ಹ್ಞೂ
ಈಗ ನೀವು ಸರ್,
ಅಂದರೆ ಒಂದು ತಿಂಗಳ ಲೇಟ್ ಆಗೈತೆ ನಿಮಗೆ
ಒಂದು ತಿಂಗಳ ಲೇಟ್ ಆಯ್ತು
ಈಗ
ಕಟಿಂಗ್.
ಒಂದು ತಿಂಗಳು ಲೇಟ್ ಆಗಿದೆ.
ನೀವು ಹೀಲ್ಡಿಂಗ್ ಬಾಬತ್ ಕೇಳತ್ತೀರಿ ಎಷ್ಟು ಬರುತ್ತೆ ಅಂತ ಹೇಳಿ.
ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್
ನಮ್ಮ ಗೆಸ್ಸಿಂಗ್ ಪ್ರಕಾರ ನಮ್ಮ ಬ- ನಮ್ಮ ಟೈಮಿಗೆ ಬಿತ್ತನೆ ಆಗಿದ್ರೆ ಅಗದಿ ಮಿನಿಮಮ್ ಅಂದ್ರೆ ಎಕರೆಗೆ ಎಂಟು ಕ್ವಿಂಟಲ್ ಬೀಳ್ಬೇಕು
ಹಾಂ ಸರ್
ಬೀಳ್ಬೋದು.
ಬರ್ತಿತ್ತು. ಹಾಂ
ಬೀಳ್ಬೇಕು.
ಹ್ಞೂ
ಹಾಂ ಸರ್
ಬಟ್ ವೇರಿಯೇಷನ್ ವೇರಿ ಫೇರ್ ಇರುವುದ್ರಿಂದ, ಒಂದು ಮಳಿ ಜಾಸ್ತಿ ಆಗಿದ್ರಿಂದ, ಬದುಕ್ ಮಾಡಕ್ ಭೂಮಿ ಬರ್ಲಾರ್ದ್ರಿಂದ ನಮಗ್ ಒಂದು ತಿಂಗಳು ಬಿತ್ತನೆ ಲೇಟ್ ಆಗೈತಿ.
ಹಾಂ ಸರ್ ಹಾಂ ಸರ್ ಹಾಂ ಓಕೆ. ಹಾಂ ಹಾಂ ಹಾಂ
ಒಂದು ತಿಂಗಳು ಬಿತ್ತನೆ ಲೇಟ್ ಆಗಿದ್ದಕ್ಕ ಸರಿಯಾಗಿದ್ದಕ್ಕ ಕ್ಲೈಮೇಟ್ ಹವಾಮಾನ ಏನ್ ಸಿಗ್ಬೇಕಾಯ್ತು ಫೇಲ್ ಆಗ್ತದೆ,
ಸಿಗ್ ಸಿಕ್ಕಿಲ್ಲ,
ಸಿಗ್ಲಿಲ್ಲ.
ಈಗ
ಸಿಗ್ಲಿಲ್ಲ,
ಫೇಲ್ ಆಯ್ತು.
ಸೀಸನ್ ಏನೈತೆ ಅದಕ್ಕೆ
ಓ, ವ್ಯತ್ಯಾಸ ಆಗೇ ಆಗುತ್ತೆ.
ಸಿಗ್ಲಿಲ್ಲ.
ಹಾಂ ಹಾಂ ಸರ್
ಅದಕ್ಕೆ ಈ ಪ್ರಮಾಣದಾಗ ಬಂದೈತಿ.
ಮಾಡಿದ್ರೆ ಅಷ್ಟ ಅದು ಇದಕ್ಕಾವ.
ಈ ಪ್ರಮಾಣ ಇದು ಕ್ರಾಪಿಗೆ ನಮ್ದು ಐದರಿಂದ ಆರು ಬೀಳ್ಬೋದು ಅನ್ನೋದು ಒಂದು ಗೆಸ್ಸಿಂಗ್
ಹಾಂ ಸರ್.
ಹೌದೌದು,
ಅದ.
ಈಗ ಸದ್ಯ ಇರೋ
ಗೆಸ್
ಹಾಂ, ಐದು ಐದು
ಪೊಸಿಷನ್ ಐದಾರು ಕ್ವಿಂಟಲ್
ಗೆಸ್ಸಿಂಗ್ ಅದ,
ಐದರಿಂದ ಆರು, ಐದರಿಂದ ಆರು.
ಐದು ಬೀಳ್ಬೋದು ಸರ್.
ಹಾಂ ಹಾಂ
ಐದು
ಗೆಸ್ಸಿಂಗ್ ಅದ.
ಈಗ ನಾವು ಎಕರೆ ಒಣ ಬೇಸಾಯ ಹತ್ತು ಹತ್ತು ಕ್ವಿಂಟಲ್ ತೆಗ್ದೇವಿ.
ಅಂದ್ರೆ ವರ್ಷ.
ಹಾ,
ಓಕೆ. ಹಾಂ, ಕ್ಲೈಮೇಟ್.
ಅದು ರಾಸಾಯನಿಕ ಗೊಬ್ಬರ ಹಾಕಿ
ಹಾಂ ಹಾಂ ಸರ್ ಹಾಂ ಸರ್
ಹ್ಞೂ
ಅವತ್ತು ಮಳೆ ಆಗಿದ್ದು,
ಹಾಂ
ಹಾಕಿದ್ವು ಹಾಕಿದ್ವು
ಬಿತ್ತಿದ ಕೂಡಲೇ ಮಳೆ ಆಗಿದ್ದು.
ಹಾಂ ಹಾಂ ಈ ವರ್ಷ ಮಳೆ ಆಗಲಿಲ್ಲ, ಬಂದದ್ದು
ಹೌದು ಹೌದು, ಆಗಲಿಲ್ಲ ಸರ್,
ಬಿತ್ತಿದ ಮ್ಯಾಗ ಮಳಿನೇ ಇಲ್ಲ.
ಒಮ್ಮೆಗೆ ಒಮ್ಮೆಗೆ ಬಂದದ್ದು ಹೋಗೇ ಬಿಡ್ತು ಒಳ್ಳೆ.
ಮಳೆನೇ ಇಲ್ಲ.
ಹೋಗಿಬಿಡ್ತು.
ಬಿತ್ತಿದ ಮ್ಯಾಗ ಒಂದ್ ಮಳೆ ಆಗಿದ್ರೆ
ಹಾಂ ಸರ್,
ಇವು ಅಡ್
ಎಕರೆಗೆ ಹತ್ತು ಕ್ವಿಂಟಲ್ ಕಟ್ಟಿಟ್ಟು ಬಿತ್ತಿನ.
ನೋಡ್ರಿ ಹೌದಾ,
ಇವು ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ ಸರ್,
ಆದ್ರೆ ಒಂದ್ ಮಳೆ ಇವತ್ತಿನ ಮಟ್ಟ ಆಗ್ಲಿಲ್ಲ.
ಹಾ
ಅವಾಗ ಬಂದದ್ದು ಜಾಸ್ತಿ ಆಯ್ತು, ಒಮ್ಮೆಗೆ ಹೋಗ್ಬಿಡ್ತು.
ಹಾ
ಹೋಗ್ಬಿಡ್ತು,
ಬಟ್ ಏನಾಗ್ಬಿಡ್ತು, ಅವಾಗ ಜಾಸ್ತಿ ಆಗಿದ್ದು ಆರ್ಕುಂತ ಬಂದು ನಾವು ಬದುಕ್ ಮಾಡಿದ ಮ್ಯಾಗ ಹೊಲ ತ್ಯಾವಾಗಿ ತೇವಾಂಶ ಕಮ್ಮಿ ಆಗಿ ಹಸಿ ಪ್ರಮಾಣ ಕಡಿಮೆ ಆಕೊಂತ ಹೋತು.
ಹಾಂ ಸರ್. ಹಾಂ ಹಾಂ ಓಹೋ
ನಾವು ಬಿತ್ತು ಟೈಮ್ನಾಗುನು ಸರಿಯಾಗಿ ಏನ್ ಒಂದು ಹದಕ್ ಬಿತ್ತಿಗೆ ಹಾಕಿತ್ತಲ್ಲ, ಆ ಬಿತ್ತಿಗೆ ಆಗ್ಲಿಲ್ಲ.
ಹಾಂ ಸರ್. ಹಾಂ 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 ಹಾಂ
ಬಿತ್ತಿಗೆ ಆಗಲಿಲ್ಲ ರೀ. ಯಾವ
ಈಗ ನಮ್ಮ ಇವು ಸರಿಯಾಗಿ
ಹದಕ್ ತಕ್ಕಂಗ್ ಬಿತ್ತಿಗೆ ಆಗ್ಲಿಲ್ಲ ನಮಗೆ.
ಓಕೆ. ಹಾಂ
ಹೌದು ಹೌದು ಹೌದು.
ಹುಟ್ಟಿದ್ದಿಲ್ಲ, ಮ್ಯಾಲ ಒಂದ್ ಸ್ವಲ್ಪ ಹನಿ ಆತ ಹುಟ್ಟಿದ್ವು.
ಹಾಂ ಹಾಂ
ಇಲ್ಲಿ ಈ ದಾರಿಲಿ ಆತ್ರಿ, ಈ ದಾರಿಲಿ ಆತ್ರಿ.
ಈ ಈ ಈ ಕೆರೆಯಿಂದ ಇತ್ತಾಗ ಮಳೆ ಆತ್ರಿ.
ಹಾ,
ಇತ್ತಾಗ ಆಗೈತಿ, ಎರಡ್
ಆತು
ಈ ಕಡೆ ಆತ.
ಸಲ ಆಗೈತಿ, ಎರಡ್ ಸಲ ಆಗೈತಿ,
ಆತು
ಹಾ, ಆಮೇಲೆ ಹುಟ್ಟಿದ್ವು.
ಸರ್ ಎಷ್ಟು ಎಕರೆ ಸರ್ ಇದು? ಎಷ್ಟು ಎಕರೆ ರೀ?
ಇದೊಂದ್ ಎರಡು ಎಕರೆ ಆಗ್ಬೋದು.
ಹಾಂ ಹಾಂ ಹಾಂ
ಎರಡ್ ಎಕರೆ ಅಲ್ಲ. ಅವರು ಭೂಮಿ ಬೇರೆ ಬೇರೆ ಕಡೆ ಅದಾವ. ಇದು ನಿಮ್ಗೆ
ಬೇರೆ ಬೇರೆ ಅದಾವ,
ಹಾಂ ಹಾಂ
ತೋರ್ಸಾತಿ ಎರಡ್ ಎಕರೆ
ಮೂರು ಕಡೆ ಅದಾವ.
ಹಾಂ ಹಾಂ
ಎಲ್ಲದಕ್ಕೂ ನಿಮ್ಮ ಆರ್ಗ್ಯಾನಿಕ್ ಯೂಸ್ ಮಾಡ್ಯಾರ ಅವ್ರು.
ಹಾಂ ಸರ್ ಹಾಂ ಸರ್.